ನಾವು ಡಿ ಸಿ ಹತ್ರ ಸುಮಾರು ಅಂದರೆ ಮೂರು ತಿಂಗಳಿಂದ ಓಡಾಡ್ತಾ ಇದ್ರಿ. ಸರಿ, ನಮ್ಮ ದಾಖಲಾತಿ ಎಲ್ಲ ಕೊಟ್ಟಿದ್ರಿ. ಕೊಟ್ಟಿದ್ರೆ ಏನೋ ಒಂಥರ ನಮ್ಗೆ ಯಾವುದು ಓದು ಬರ ನಮ್ಗೆ ಸರಿ ಗೊತ್ತಿಲ್ಲ. ಏನೋ ಹೇಳ್ತಾ ಇದ್ದಾರೆ, ಓದ್ತಾ ಇದ್ದಾರೆ, ಓದ್ ನಾವು ಓದ್ತಾ ಇದ್ರಿ. ಸರಿ, ಈ ಥರ ಬಂದು ನಾವು ಇಬ್ಬರು ಏನೇ ಏನು ಹೇಳಿದ್ರು ಕೂಡ ನಮ್ಗೆ ಸರಿಗೆ ಮಾಹಿತಿ ಬರ್ತಾ ಇಲ್ಲ. ಅಲ್ಲಿಗೆ ಹೋದ್ರೆ ಫಾರೆಸ್ಟ್ರವರು ಗಲಾಟೆ, ನಿಮ್ಗೆ ದಾಖಲಾತಿ ತಗೊಂಬೇಡ್ರಾ, ದಾಖಲಾತಿ ಡಿ ಸಿ ಏನು ಹೇಳಿದ್ದಾರೆ, ದಾಖಲಾತಿ ಕೊಡ್ರಿ ಅಂತ ಅವರು ಹೇಳ್ತಾರೆ. ಇಲ್ಲಿಗೆ ಬಂದರೆ ನೀವು ಹೋಗ್ರಿ ಅಂತ ಇವ್ರು ಹೇಳ್ತಾವ್ರೆ. ನಾವು ಯಾವ ಥರ ಇದು ಮಾಡಬೇಕು ಅಂತ ನಮ್ಗೆ ಗೊತ್ತ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಆಗ್ತಾ ಇಲ್ಲ. ಅದರಿಂದ ಬಂದು ಇದೇನೇ ಆಗಲಿ ಪ್ರಾಣೋತ್ರ ಸಿಂತೆ ಅಂತ ಹೇಳಿ ಇಲ್ಲಿ ನಾವು ಪ- ಪ್ರತಿಭಟನೆ ಮಾಡಿಂದು ಇಲ್ಲಿ ಕೂತಿದ್ರಿ. ಈಗ ಬಂದು ಸಾಹೇಬ್ರು ಬಂದು ಈಗ ಏನು ಇಲ್ಲ, ಆ ಥರ ಏನಾದ್ರೆ ನಾವಿದ್ರಿ, ಅದು ಏನು ವಿಡಿಯೋ ಕಾಲ್ ಮಾಡಿ ಫೋಟೋ ಇಟ್ಕೊಂಡು ಬಂದು ನಾನು ಕೊಟ್ರೆ ಅದ್ರ ಕ್ರಮ ನಾನು ತೆಗ್- ತೆಗೆದುಕೊಳ್ತೀನಿ, ನಿಮಗೇನು ಭಯ ಇಲ್ಲ ಅಂತ ಹೇಳಿ ಹೇಳಿದ್ದಾರೆ. ಅದಕ್ಕೋಸ್ಕರ ಈಗ ಇದ್ದು ನಾವು ಈ ಪ್ರತಿಭಟನೆ ಬಿ- ಬಿಟ್ಟು ಹೋಗ್ತಾ ಇದ್ದು. ಹೌದು, ನಮ್ಮ ಜಮೀನಲ್ಲಿ ನಮ್ಮ ಹೋಗು ಹೋಗಿದ ಅಂತ ಏನೋ ತೊಂದರೆ ಆದರೆ ನೀವು ವಿಡಿಯೋ ಕಾಲ್ ಮಾಡಿ ಬರ್ರಿ ಅಂತ ಹೇಳಿದ್ದೆ.